ಮಹಾ ಮತದಾನ ಇವತ್ತು ರಾಜ್ಯದಾದ್ಯಂತ 14 ಕ್ಷೇತ್ರಗಳಲ್ಲಿ. ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ ರೀತಿಯಾದಂತಹ ತಯಾರಿ ನಡೀತಾ ಇದೆ ಅನ್ನೋದರ ಬಗ್ಗೆ ನಮ್ಮ ರಿಪೋರ್ಟರ್ಸ್ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿಮಗೆ ಕೊಡ್ತಾ ಇದ್ದಾರೆ. 30,602 ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಮೊದಲ ಹಂತದ ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕೊನೆ ಹಂತದ ತಯಾರಿಯನ್ನ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಬೇರೆ ಬೇರೆ ಬೂತ್ಗಳಲ್ಲಿ ನಡೀತಾ ಇರುವಂತಹ ತಯಾರಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ನೀವಿರುವಂತಹ ಸ್ಥಳ ಯಾವುದು, ಅಲ್ಲಿ ನಡೀತಾ ಇರುವಂತಹ ತಯಾರಿಗಳೇನು? ಯಾಕಂದ್ರೆ ಇನ್ನೇನು ಕೆಲವೇ ಹೊತ್ತಲ್ಲಿ ವೋಟಿಂಗ್ ಆರಂಭ ಆಗತ್ತೆ. ಕೆಲವೊಂದಷ್ಟು ಬೂತ್ಗಳಲ್ಲಿ ಈಗಾಗಲೇ ಜನ ಬಂದು ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ ನಿಂತಿದ್ದಾರೆ. ಆದ್ರೆ ಇನ್ನೂ ಕೆಲವು ಬೂತ್ಗಳಲ್ಲಿ ಯಾರಂದ್ರೆ ಯಾರೂ ಇಲ್ಲ. ಸೊ ನೀವಿರುವಂತಹ ಜಾಗ ಯಾವುದು?
ಶ್ವೇತಾ, ನಾವಿರೋದು ಬನಶಂಕರಿಯ BNM ಸ್ಕೂಲ್ನಲ್ಲಿದ್ದೀವಿ. ಇದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಾರೆ. ಈ ಒಂದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ತೇಜಸ್ವಿ ಸೂರ್ಯ ಅವರು ಕಣದಲ್ಲಿದ್ದರೆ, ಹಾಗೆ ಕಾಂಗ್ರೆಸ್ ಪಕ್ಷದಿಂದ ಸೌಮ್ಯ ರೆಡ್ಡಿ ಅವರು ಕಣದಲ್ಲಿದ್ದಾರೆ. ನಾವಿವಾಗ ಈ ಒಂದು ಸ್ಕೂಲ್ನಲ್ಲಿ ಮತದಾನಕ್ಕೆ ಚುನಾವಣಾ ಅಧಿಕಾರಿಗಳು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಈ ಒಂದು ಮತದಾನ ನಡೆಯುವಂತ ಏನು ಮತಗಟ್ಟೆ ಇದೆ, ಮತಗಟ್ಟೆ ಮುಂಭಾಗದಲ್ಲಿ ಒಂದು ಪೇಪರನ್ನು ಅಂಟಿಸಿರುವಂಥದ್ದು, ಮಾಹಿತಿಯನ್ನ, ಅಂದ್ರೆ ಮತದಾನ ಮಾಡೋದಕ್ಕೆ ಬರುವಂತಹ ಜನರು ಈ ಒಂದು ನಾವು ಯಾರಿಗೆ ಮತದಾನ ಮಾಡಬೇಕು ಮತ್ತೆ ಯಾರು ಈ ಒಂದು ಕ್ಷೇತ್ರದಲ್ಲಿ ಮತದಾನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೊಡ್ತಾ ಇರ್ಬೋದು. ಅದೇ ಹೊಸ ವೋಟರ್ಸ್ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಅಧಿಕಾರಿಗಳು ಅಂದ್ರೆ ಮತಗಟ್ಟೆಯ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳೇನಿದ್ದಾರೆ, ಮೊದಲಿಗೆ 6 ಗಂಟೆಗೆ ಏನು ಅಣುಕು ಪ್ರದರ್ಶನ ಅಂದ್ರೆ ಮಾಕ್ ಪೋಲಿಂಗ್ ಮಾಡ್ತಾ ಇರುವಂತದ್ದು. ಜೊತೆಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಅಂದ್ರೆ EVM ಮಿಷಿನ್ಗಳು ಮತ್ತೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಮತದಾನ ಪ್ರಕ್ರಿಯೆ ನಡೆಯೋದ್ರಿಂದ ಮತದಾನಕ್ಕೂ ಮುನ್ನ ಏನು ಅಣುಕು ಮತದಾನವನ್ನ ಸುಮಾರು 50 ಅಣುಕು ಮತದಾನವನ್ನ ನಡೆಸಲಾಗುತ್ತೆ. ಅಂದ್ರೆ ಎರಡೂ ಪಕ್ಷದ ಏಜೆಂಟರ್ಗಳು ಬಂದ ನಂತರ ಅಣುಕು ಮತದಾನ ಮುಗಿದ ನಂತರ ಮತದಾನ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಸಿದ್ಧತೆಗಳನ್ನ ಈಗಾಗಲೇ ಚುನಾವಣಾ ಅಧಿಕಾರಿಗಳು ಮಾಡಿಕೊಂಡಿದ್ದು, ಕೊನೆಯ ಹಂತದ ಸಿದ್ಧತೆಗಳನ್ನು ಕೂಡ ಈಗಾಗಲೇ ನಡೆಸ್ಕೊಳ್ತಾ ಇದ್ದಾರೆ. ಇನ್ನೇನು 7 ಗಂಟೆಯಿಂದ ಮತದಾನ ಪ್ರಕ್ರಿಯೆ ಪ್ರಾರಂಭ ಆಗಲಿದೆ. ಇಲ್ಲಿ ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಇಲ್ಲಿ ಈ ಒಂದು ಸ್ಕೂಲ್ನಲ್ಲಿ ಬಂದು ಮತದಾನ ಮಾಡೋರಿದ್ದಾರೆ. ಚಿತ್ರನಟ ರಮೇಶ್ ಅರವಿಂದ್ ಆಗಿರ್ಬೋದು, ಜೊತೆಗೆ ಸಂಸದರಾಗಿರ್ತಕ್ಕಂಥ PC Mohan ಅವರು ಕೂಡ ಈ ಒಂದು ಸ್ಕೂಲ್ಗೆ ಬಂದು ಮತದಾನ ಮಾಡಲಿದ್ದಾರೆ. ಈಗೇನು ಕೆಲವೇ ಕ್ಷಣಗಳಲ್ಲಿ ಮತದಾನ ಪ್ರಕ್ರಿಯೆ ಕೂಡ ಪ್ರಾರಂಭ ಆಗಲಿದೆ. ಶ್ವೇತಾ.
ಎಸ್ ಎಸ್ ನಂದೀಶ್, ಇವೆಲ್ಲವೂ ಕೂಡ ಬೆಂಗಳೂರಿನ ಚಿತ್ರಣ ನಾವು ಈವರೆಗೂ ಕೂಡ ಪಡ್ಕೊಂಡ್ವಿ, ಯಾವ ರೀತಿ ಬೆಂಗಳೂರಿನಲ್ಲಿ ಸಿದ್ಧತೆಗಳಾಗಿದೆ ಅಂತ ಅನ್ನೋದನ್ನ. ಈಗ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.